ಯಾವ ಹಣವು ಅತಿಯಾದ ಕಷ್ಟದಿಂದ ಸಂಪಾದಿಸಲ್ಪಡುತ್ತದೆಯೋ, ಯಾವ ಹಣವು ಧರ್ಮಕ್ಕೆ ವಿರುದ್ಧವಾದ ಕಾರ್ಯಗಳಿಂದ ಬರುತ್ತದೆಯೋ, ಯಾವ ಹಣವು ಶತ್ರುಗಳಿಗೆ ಶರಣಾಗುವುದರಿಂದ ದೊರಕುತ್ತದೆಯೋ ಅಂತಹ ಹಣವು ಬರುವುದು ನನಗೆ ಬೇಡ. ಹಣವು ಎಲ್ಲರಿಗೂ ಅಪೇಕ್ಷಣೀಯವಾದುದು ಮತ್ತು ಅವಶ್ಯವಾದುದು ಕೂಡ ಆಗಿದೆ. ಆದರೆ ಹಣಕ್ಕಾಗಿ ನೀಚ ಕಾರ್ಯಗಳನ್ನು ಮಾಡುವುದು ಸರಿಯಲ್ಲ. ಬಹಳ ಕಷ್ಟಪಟ್ಟು ಹಣಕ್ಕಾಗಿ ಹಗಲಿರುಳು ತಪಿಸಿ ಸಂಪಾದಿಸುವ ಅವಶ್ಯಕತೆ ಇಲ್ಲ. ಹಾಗೆಯೇ ಧರ್ಮಕ್ಕೆ ವಿರುದ್ಧವಾದ ಕೆಲಸಗಳ ಮೂಲಕ ಹಣ ಸಂಪಾದನೆ ಅಯೋಗ್ಯತನ. ಶತ್ರುಗಳಿಗೂ ಹಣಕ್ಕಾಗಿ ಕೈ ಮುಗಿಯುವ ಪರಿಸ್ಥಿತಿ ಇನ್ನೂ ನೀಚವಾದುದು. ಇಂತಹ ಸ್ಥಿತಿಯು ಬಾರದಿರುವಂತೆ ಎಚ್ಚರ ವಹಿಸಬೇಕು. ಕೇವಲ ಮನೆಯ ಸೊಸೆಯಂತೆ ಇರುವ ಹಣದಿಂದ ಏನು ಪ್ರಯೋಜನ? ಅದು ವೇಶ್ಯೆಯಂತೆ ಪ್ರಯಾಣಿಕರಿಂದಲೂ ಭೋಗಿಸಲ್ಪಟ್ಟಾಗಲೇ ಮಾನ್ಯತೆಯನ್ನು ಪಡೆಯುತ್ತದೆ. ಹಣವನ್ನು ಮನೆಯಲ್ಲಿಯೇ ಇಟ್ಟುಕೊಂಡು ಮನೆಯ ಸೊಸೆಯಂತೆ ರಕ್ಷಣೆ ಮಾಡುತ್ತಿದ್ದರೆ ಏನು ಪ್ರಯೋಜನವಿಲ್ಲ. ಹಣವು ವ್ಯಯವಾಗಿ ಹೆಚ್ಚು ಜನರಿಗೆ ಉಪಯೋಗವಾದಾಗಲೇ ಅದಕ್ಕೆ ಪ್ರಯೋಜನ ಮತ್ತು ಮಾನ್ಯತೆ ದೊರೆಯುತ್ತದೆ. ಹಣದ ವಿಷಯದಲ್ಲಿ, ಉದ್ಯೋಗದಲ್ಲಿ, ಸ್ತ್ರೀಯರ ಸಂಬಂಧವಾಗಿ, ಆಹಾರದ ವಿಧಾನಗಳಲ್ಲಿ, ಭೂತ ಭವಿಷ್ಯದ ವರ್ತಮಾನಗಳಲ್ಲಿರುವ ಎಲ್ಲ ಪ್ರಾಣಿಗಳು ಅತೃಪ್ತರೇ ಆಗಿರುತ್ತಾರೆ. ಮನುಷ್ಯರಿಗೆ ಎಷ್ಟು ಹಣ ಬಂದರೂ ತೃಪ್ತಿ ಇಲ್ಲ. ಅವನಿಗೆ ಸಿಕ್ಕಿರುವ ಉದ್ಯೋಗವು ಸಾಲದೆಂದೇ ಅವನ ಭಾವನೆ. ತನಗೆ ಇನ್ನೂ ಒಳ್ಳೆಯ ಉದ್ಯೋಗ ಸಿಗಬೇಕಿತ್ತು, ಇನ್ನೂ ಹೆಚ್ಚಿನ ಹಣ ಸಂಪಾದನೆಯಾಗಬೇಕೆಂದೇ ಅವನು ಭಾವಿಸುತ್ತಾನೆ. ಎಂತಹ ಸುಂದರ ಮತ್ತು ಸುಶೀಲೆಯಾದ ಮಡದಿ ಇದ್ದರೂ ಬೇರೆ ಸ್ತ್ರೀಯರು ಇನ್ನೂ ಉತ್ತಮವಾಗಿ ಕಾಣುತ್ತಾರೆ. ಎಷ್ಟು ಉತ್ತಮವಾದ ಆಹಾರ ದೊರೆತರೂ ಇನ್ನು ಒಳ್ಳೆಯ ಭೋಜನ ಅವನಿಗೆ ಬೇಕು. ಇದು ಇಂದಿನ ವಿಷಯವಲ್ಲ, ಹಿಂದೆಯೂ ಜನರು ಹೀಗೆಯೇ ಇದ್ದರು, ಈಗಲೂ ಅಂತೆಯೇ ಇರುತ್ತಾರೆ. ಮುಂದೆಯೂ ಈ ಸ್ವಭಾವದಲ್ಲಿ ಬದಲಾವಣೆಯೇನೂ ಇರುವುದಿಲ್ಲ. ಎಲ್ಲ ಪ್ರಕಾರವಾದ ದಾನಗಳು, ಯಜ್ಞ, ಹೋಮ ಮುಂತಾದ ವೈದಿಕ ಧರ್ಮ ಕಾರ್ಯಗಳು ಕ್ಷಯಿಸುತ್ತವೆ. ಆದರೆ ಸತ್ಪಾತ್ರದಲ್ಲಿ ಮಾಡಿದ ದಾನ ಮತ್ತು ಎಲ್ಲ ಪ್ರಾಣಿಗಳಿಗೂ ಕೊಡುವ ಅಭಯ ವಚನಗಳು ಮಾತ್ರ ಎಂದಿಗೂ ಕ್ಷಯಿಸುವುದಿಲ್ಲ. ಮನುಷ್ಯನು ಕಾಮ್ಯಾರ್ಥವಾಗಿ ದಾನಗಳನ್ನು, ಯಜ್ಞ ಯಾಗಾದಿಗಳನ್ನು ಮಾಡುತ್ತಾನೆ. ಅವುಗಳಿಂದ ದೊರಕುವ ಫಲ ಶಾಶ್ವತವಾದವುಗಳು. ಆದರೆ ಯಾವುದೇ ಕಾಮನೆಗಳಿಲ್ಲದೆ ಸತ್ಪಾತ್ರನಿಗೆ ದಾನ ಮಾಡಿದರೆ ಮತ್ತು ಪ್ರಾಣಿ ಹಿಂಸೆ ಮಾಡದೆ ಅವುಗಳಿಗೆ ಅಭಯವನ್ನು ಕೊಟ್ಟರೆ ಅದರಿಂದ ದೊರಕುವ ಪುಣ್ಯವು ಅಕ್ಷಯವಾದುದು. ಹುಲ್ಲು ಹಗುರವಾದುದು, ಹುಲ್ಲಿಗಿಂತಲೂ ಹತ್ತಿ ಹಗುರವಾದುದು, ಹತ್ತಿಗಿಂತಲೂ ಯಾಚಕನು ಹಗುರನಾಗುವನು. ಹಾಗಾದರೆ ಯಾಚಕನು ಗಾಳಿಯು ಏಕೆ ಹಾರಿಸಿಕೊಂಡು ಹೋಗಿಲ್ಲವೆಂದರೆ ನನ್ನನ್ನು ಬೇಡಿ ಪೀಡಿಸುತ್ತಾನೆ ಎಂದು. ಇಲ್ಲಿ ಹಗುರವೆಂಬುದನ್ನು ತುಚ್ಛವೆಂಬ ಅರ್ಥದಲ್ಲಿ ಯಾಚಕನ ವಿಷಯದಲ್ಲಿ ಉಪಯೋಗಿಸಿದೆ. ಅವನು ಎಲ್ಲರನ್ನು ಬೇಡುತ್ತಾ ಪೀಡಿಸುತ್ತಾ ಇರುವುದರಿಂದ ಅವನನ್ನು ಯಾರು ಇಷ್ಟಪಡುವುದಿಲ್ಲ. ಅವನನ್ನು ಆರಿಸಿಕೊಂಡು ಹೋಗಲು ಗಾಳಿಯು ಬಂದರೆ ಗಾಳಿಯನ್ನು ಬೇಡುವನಂತೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.